ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ನಂಜನಗೂಡು ತಾಲೂಕು ಪರಮಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ ಇವರ ಕೃಪಾಶೀರ್ವಾದದೊಂದಿಗೆ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶವನ್ನು ಶ್ರೀಕಂಠೇಶ್ವರ ಮಂಗಳ ಮಂಟಪ ನಂಜನಗೂಡಿನಲ್ಲಿ ನಡೆಸಲಾಯಿತು.
ಇನ್ಕಮ್ ಪ್ರೂಫ್ ಬೇಕಂದ್ರೆ ಅದಕ್ಕೆ ಒಂದು I T return ಮಾಡಬೇಕು, ಇಲ್ಲ ತಹಶೀಲ್ದಾರಿಂದ ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಇಲ್ಲ ಸ್ಯಾಲರಿ ಸರ್ಟಿಫಿಕೇಟ್ ಬೇಕು. ಇವರು ಸ್ಯಾಲರಿ ಸರ್ಟಿಫಿಕೇಟ್ ನೀವು ಅಂತವ್ರಲ್ಲ, ತಹಶೀಲ್ದಾರಿಂದ ಇನ್ನು I T return ಮಾಡಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಮನಸಾರೆ ಹೇಳ್ತಾ, ಈ ದಿನ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಸಮಾವೇಶಕ್ಕೆ ಮೊದಲಿಗೆ ದೇವಗೀತೆ ಹಾಗೂ ಜಯಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ.
ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಧರ್ಮಸ್ಥಳ ಕಾರ್ಯಕ್ರಮ ಅಂತ ಹೇಳಿದ್ರೆ ಬಹಳಷ್ಟು ಶಿಸ್ತಿಗೆ ಹೆಸರಾಗಿರುವಂಥದ್ದು. ಇವತ್ತು ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಡೆಯುತ್ತೆ. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಹಾಗೆ ನೀವು ಕುಳಿತುಕೊಂಡಲ್ಲೇ ನಿಮಗೆ ಬಿಸ್ಲೆರಿ ನೀರನ್ನ ಕೊಡ್ತೇವೆ, ಟೀ ಕೊಡ್ತೇವೆ. ಹಾಗೆ ಮಧ್ಯಾಹ್ನದ ಊಟದ
ಇನ್ನೂ ನಲವತ್ತು ವರ್ಷಗಳ ಕಾಲ ಮುಂದಿನ ಪೀಳಿಗೆಗೂ ಈ ಯೋಜನೆ ಮುಂದುವರಿಬೇಕು. ಆ ಮುಂದುವರಿಬೇಕಾದ್ರೆ ಇಲ್ಲಿ ಕೂತಿದಾರಲ್ಲ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಪದಾಧಿಕಾರಿಗಳ ಒಂದು ಸಂಘದಲ್ಲಿ, ಒಂದು ಒಕ್ಕೂಟದಲ್ಲಿ ಒಂದೊಂದು ಜವಾಬ್ದಾರಿಯನ್ನ ಇಲ್ಲಿ ತಗೊಂಡು ಕೂತಿದಾರಲ್ಲ, ನಿಮ್ಮ ಪಾತ್ರ.